ನಾವು ಯಾರಿಗೂ ಕಮ್ಮಿ ಇಲ್ಲ, ನಮ್ಮಮ್ಮನಿಗಿಂತ ದೇವ್ರೇ ಇಲ್ಲ.
ಹಾಯ್ ಎಲ್ಲರಿಗೂ ಗುಡ್ ಮಾರ್ನಿಂಗ್. ನಮ್ಮ ಬ್ಯೂಟಿಫುಲ್ ವೀವರ್ಸ್ಗೆ welcome back to my channel JLJ Jyothigowda in Kannada vlog ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಶೇಷತೆ ಏನಿದೆ ಅಂದರೆ ಕೊಲ್ಲಾಪುರದಮ್ಮ ಜಾತ್ರೆ ಮಹೋತ್ಸವ ನಡೀತಾ ಇದೆ. ಈ ಜಾತ್ರೆ ತುಂಬ ಅದ್ಭುತವಾಗಿರುತ್ತೆ. ಜಾತ್ರೆ ನೋಡೋಕ್ಕೂ ಚೆನ್ನಾಗಿರುತ್ತೆ ದೇವರೆಲ್ಲ.
ನಾವು ಯಾರಿಗೂ ಕಮ್ಮಿ ಇಲ್ಲ, ನಮ್ಮಮ್ಮನಿಗಿಂತ ದೇವ್ರೇ ಇಲ್ಲ.
ಈ ಜಾತ್ರೆ ವಿಶೇಷತೆ ಏನಿದೆ ಅಂದರೆ, ದುಂಡು ಮಲ್ಲಿಗೆ ಮತ್ತು ಕಾಯಿನು ಹೋದ ವರ್ಷ ನಾನು ಹೇಳಿದ್ದೆ ವಿಡಿಯೋ ಮಾಡಬೇಕಾದ್ರೆ, ಎರಡೂ ಸೇರಿಸಿ ನಮ್ದು ಏನು ಸಂಕಲ್ಪ ಇರುತ್ತೋ ಅದನ್ನು ದೇವ್ರ ಮೇಲೆ ಹರ್ಚಬೇಕು ಅಂತ. ಅದೆಲ್ಲ ಮುಗೀತು, ಅದೆಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಈಗ ದೇವರು ಒಂದು ಎಲ್ಲ ಊರುಗಳಲ್ಲೂ ಒಂದು ಧ್ವಜಾರೋಹಣ ಕಂಬ ಬೇರೆ ಇರುತ್ತೆ, ಅದು ದೇವರಿಗೆ ಸಂಬಂಧಪಟ್ಟಿರೋದೇ ಆಗಿರುತ್ತೆ. ಅದನ್ನು ಸುತ್ತ ಸುತ್ತಾರೆ. ಈಗ ದೇವ್ರುಗಳೆಲ್ಲ ಸುತ್ತುತ್ತವೆ. ಸುತ್ತಬಿಟ್ಟು ಕೆಂಡ ತುಳಿಯೋಕ್ಕೆ ಅಂತ ಹೋಗ್ತಾರೆ ನೋಡಿ. ಇಷ್ಟುದ್ದ ಇರುತ್ತೆ, ಎಲ್ಲ ಕಡೆನೂ ಇರುತ್ತೆ, ಎಲ್ಲ ಊರುಗಳಲ್ಲೂ ಸಹ ಇರುತ್ತೆ. ಹಾಗೆ ಇದು ಮುಗಿಸ್ಕೊಂಡು ಕೆಂಡ. ಇನ್ನೊಂದು ವಿಶೇಷತೆ ಏನಿದೆ ಅಂದರೆ, ದೇವ್ರದ್ದು ಪ್ರತಿಯೊಂದು ದೇವಸ್ಥಾನದ ಮುಂದೆ ಜಾತ್ರೆ ಉತ್ಸವ ಮಾಡಬೇಕಾದ್ರೂ ಕೆಂಡನ ದೇವಸ್ಥಾನದ ಮುಂದೆ ಮಾಡ್ತಾರೆ. ಆದರೆ ಇಲ್ಲಿ ದೇವ್ರಿಗೆ ಸಂಬಂಧಪಟ್ಟಿರೋದೇ ಒಂದು ಹೊಲ ಇದೆ. ಆ ಹೊಲದಲ್ಲಿ ದೇವ್ರದ್ದು ಪೂಜೆ ಮಾಡೋಕ್ಕೆ ಚಿಕ್ಕದಾಗಿ ಒಂದು ಪೂಜೆ ಇದು ದೇವಸ್ಥಾನ ಬೇರೆ ಕಟ್ಟಿದ್ದಾರೆ. ಹಾಗಾಗಿ ಅಲ್ಲೇ ಮಾಡೋದು ಅವರು. ವರ್ಷ ವರ್ಷವೂ ಅಷ್ಟೇ ಆ ಹೊಲದಲ್ಲೇ ಮಾಡೋದು. ಎಲ್ಲ ಥರ ದೇವರುಗಳು ಒಂದೊಂದು ವಿಶೇಷತೆ ಇದ್ದೇ ಇರುತ್ತೆ. ಹಾಗಾಗಿ ಈ ದೇವ್ರದ್ದು ಇಲ್ಲಿ ವಿಶಾಲವಾದ ಜಾಗದಲ್ಲಿ ಎಲ್ಲ ಜನಗಳು ಸೇರಿ, ಊರಿನ ಎಲ್ಲ ಜನಗಳು ಮತ್ತು ಅಕ್ಕಪಕ್ಕ ಊರಿನ ಜನಗಳು ಎಲ್ಲರೂ ಸೇರಿ ಅಲ್ಲಿ ಪೆಂಡಲ್ ಹಾಕಿದಾರಲ್ಲ, ಅಲ್ಲಿ ದೇವಸ್ಥಾನ ಇದೆ ಒಂದು ಚಿಕ್ಕದು. ಅದೆಲ್ಲ ಮುಗಿಸ್ಕೊಂಡು ಈ ಕೆಂಡ ಎಲ್ಲ ತೊಳೆದ ಮೇಲೆ ಬನ್ನಿ ಮರ ಹತ್ತೋದು ಅಂತ ಒಂದು ಇದೆ. ಅದನ್ನು ವೀಡಿಯೋ ಮಾಡಿಲ್ಲ ನಾನು, ತುಂಬ ಮಕ್ಕಳನ್ನೆಲ್ಲ ಇಟ್ಕೊಂಡು ವೀಡಿಯೋ ಮಾಡೋಕ್ಕಾಗೋದಿಲ್ಲ, ಹಾಗಾಗಿ ಇಷ್ಟು ಮಾತ್ರ ಮಾಡಿದ್ದೀನಿ. ಹಾಯ್.
ಇಲ್ಲೇನಿಲ್ಲ ಬಿಡು, ನೋಡಲ್ಲ, ಇಲ್ಲೇ ಎಷ್ಟ್ ಚೆನ್ನಾಗ್ ಕಾಣಿಸ್ತ ನಿಮ್ಮ ಬೆಳ್ಕೊಂಡ್ಬಿಟ್ರಲ್ಲ ಹಿಂಗೆ ನಮ್ಮನೆ.
ಕೆಂಡ ಎಲ್ಲ ಮುಗಿಸ್ಕೊಂಡು ಈಗ ಇನ್ನೊಂದು ಆಚರಣೆ ನಡೆಯುತ್ತೆ ಇಲ್ಲಿ. ಇದೊಂದು ಮತ್ತು ಬನ್ನಿ ಮರ ಒಂದು, ಇದು ಈ ರೀತಿ ಇರುತ್ತೆ. ಆ ಕಡೆ ಆ ಕಡೆ ಈ ಕಡೆ ಬಾಳೆನ ಗೊಂಚಲು ಹಾಕಿರ್ತಾರೆ. ದೇವರು ಅದ್ರ ಸುತ್ತ ಸುತ್ತಿ ಈ ರೀತಿ ಇರುತ್ತೆ, ನೀವೇ ನೋಡ್ತಾ ಇರ್ಬೋದು. ಹಾಗೆ ಆಮೇಲೆ ಬನ್ನಿ ಮರ ಹತ್ತೋದು ಅಂತ ಇರುತ್ತೆ. ಆ ಬನ್ನಿ ಮರ ಹತ್ತೋದು ಅಂತ ಅದು ತುಂಬ ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ, ಅದನ್ನು ವೀಡಿಯೋ ಏನು ಮಾಡಲಿಲ್ಲ, ಹಾಗಾಗಿ ಇಷ್ಟಾದರೂ ಮಾಡಿದೆ ನಾನು. ಅಂದರೆ I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಎಲ್ಲರಿಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಒಂದು ಚಿಕ್ಕದಾಗಿ ಕಮೆಂಟ್ ಮಾಡಿ. ನಿಮ್ಮ ಊರಲ್ಲೂ ಸಹ ಈ ರೀತಿಯಾಗಿ ಉತ್ಸವ ನಡೆಯುತ್ತೆ, ಜಾತ್ರೆ ಇದೇ ರೀತಿ ನಡೆಯುತ್ತೆ ಅಂತ ಅಂದರೆ ಒಂದೇ ಒಂದು ಕಮೆಂಟ್ ಮಾಡಿ. ಹಾಗೆ ಎಲ್ಲರೂ ಸಪೋರ್ಟ್ ಮಾಡೋರೆಲ್ಲರಿಗೂ, ಈ ವಿಡಿಯೋ ನೋಡೋ ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ, ನಮ್ಮ ದೇವತೆ ನಿಮಗೆಲ್ಲರಿಗೂ ಅಂದ್ಕೊಂಡಿರೋ ಕೆಲಸ ಎಲ್ಲ ಆಗಲಿ ಈ ವಿಡಿಯೋ ನೋಡಿದ್ಮೇಲೆ. Thank you for watching. ಹೀಗೆ ನಮಗೆ ಸಪೋರ್ಟ್ ಮಾಡ್ತಾಯಿರಿ. ಹೊಸ ಹೊಸ ವೀಡಿಯೋಗಳನ್ನ ನಾನು ಹಾಕಿದ್ಮೇಲೆ ಬೆಲ್ಲೈಕನ್ ಕ್ಲಿಕ್ ಮಾಡಿದ್ರೆ ನಿಮಗೆ ನೋಟಿಫಿಕೇಷನ್ನ ಕಳಿಸಿಂದ ಬಂದೇ ಬರುತ್ತೆ, ಅವಾಗ ನೋಡ್ಬೋದು. Thank you for watching.